ಹಾಸನದ ಶಂಕರಮಠ. ಒಂದು ಬದಿಯಲ್ಲಿ ವಧುವಿನ ಕಡೆಯ ವಿವರಣೆ, ಮೇಲ್ಗಡೆ ವಧು ಮತ್ತು ವರನ ಹೆಸರು, ಮತ್ತು ಈಚೆ ಕಡೆ ಬದಿ ವರನ ಕಡೆಯ ವಿವರಣೆಯನ್ನು ಅಳವಡಿಸಿದ್ದಾರೆ. ತುಂಬ ಚೆನ್ನಾಗಿತ್ತು. ನೋಡಿಕೊಂಡು ಈಗ ನಾವು ಛತ್ರದ ಒಳಗಡೆಗೆ ಹೋಗ್ತಾ ಇದ್ದೀವಿ. ನೋಡಿ, ಶ್ರೀ ಶಾರದಾ ಕೃಪಾ ಮಂಗಳ ಮಂದಿರ, ಶೃಂಗೇರಿ ಶ್ರೀ ಶಂಕರ ಮಠ, ಹಾಸನ. ಇಲ್ಲಿ ಮದುವೆ ಕಾರ್ಯಕ್ರಮ ಇತ್ತು. ನಾವು ಹಾಸನದಲ್ಲಿನ ಅಷ್ಟೇ ನಾನೇನು ನೋಡಿಲ್ಲ ಹಾಸನ ಸಿಟಿನ, ಇದಕ್ಕೋಸ್ಕರನೇ ನಾನು ಬಂದಿದ್ದು. ಒಳಗಡೆ ಇದು ಹಾಲು ಸಭಾಂಗಣ, ಅಂದರೆ ಮದುವೆಯ ಹಾಲು. ಅದು ಡಯಾಸ್ ಮೇಲ್ಗಡೆ ಅಲ್ಲಿ ಗಂಡು ಹೆಣ್ಣನ್ನು ಕೂರಿಸಿ ರಿಸೆಪ್ಷನ್ನು, ದಾರಾಸ ಇದು ಎಲ್ಲ ಮಾಡೋದು. 13 ರೂಮ್ ಇದೆ ಒಟ್ಟು. ಚೆನ್ನಾಗಿದ್ದಾವೆ ಎಲ್ಲ ರೂಮ್ಗಳು. 70ರಿಂದ 80 ಸಾವಿರ ಏನೋ ಕೊಟ್ಟಿದ್ದ ಒಂದು ದಿನಕ್ಕೆ ನಮ್ಮ ಅಕ್ಕನ ಮಗ, ಅವನನ್ನೇ ಕೇಳಬೇಕು. 70,000ನೋ ಏನೋ ಹೇಳಿದ್ದ. ಚೆನ್ನಾಗಿದೆ ಒಂಥರ, ತುಂಬ ಚೆನ್ನಾಗಿದೆ, ಒಂಥರ ಅಚ್ಚುಕಟ್ಟಾಗಿದೆ. ಅಡುಗೆ ಭಟ್ರು ಬಂದು ಆಗಲೇ ಸ್ವೀಟ್ಗಳೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಬರ್ಫಿ ಮತ್ತು ಜಾಮೂನು ಎಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಅವ್ರನ್ನ ಮಾತನಾಡಿಸಿ ಕೆಲವೊಂದು ವಿಷಯಗಳನ್ನ ಸಂಗ್ರಹಿಸ್ಕೊಂಡೆ, ನಮ್ಮ ಮನೇಲಿ ಹೇಗೆ ಮಾಡ್ಬೋದು ಅಂತ. ಅಷ್ಟರಲ್ಲಾಗಲೇ ಸಂಜೆ 5:30ಗೆ ಶಂಕರ ಮಠದ ಶಾರದಾ ಪೀಠದಲ್ಲಿ ವರನ ಕಡೆಯವರು ಬಂದಿದ್ದರು. ಅವ್ರನ್ನ ಬರಮಾಡ್ಕೊಳ್ಳೋಕ್ಕೆ ನಾವು ಬಂದ್ವಿ.
ಐದು ಜನ ಮುತ್ತೈದೆಯರು ಸಂಪ್ರದಾಯದಂತೆ ವರನಿಗೆ ಆರತಿಯನ್ನು ಮಾಡಿ ಅವನ ಹಣೆಗೆ ತಿಲಕವನ್ನು ಇಟ್ಟು ಈಗ ಒಳಗಡೆಗೆ ಬರಮಾಡ್ಕೊಳ್ತಾ ಇದ್ದೀವಿ. ಸಂಜೆಯ ಕಾರ್ಯಕ್ರಮಗಳು ಈ ನಾಂದಿಯೊಂದಿಗೆ ಪ್ರಾರಂಭ ಆಯಿತು. ನಾಂದಿ ಪೂಜಾ ಕೈಂಕರ್ಯದೊಂದಿಗೆ ಸಂಜೆಯ ವರಪೂಜೆ, ಕಡಲೆ ಬೆಲ್ಲ ಶಾಸ್ತ್ರ, ಬಳೆ ಶಾಸ್ತ್ರ ಎಲ್ಲವೂ ಆಯಿತು, ಸಾಂಗವಾಗಿ ನೆರವೇರಿತು. ನೋಡಿ, ವಧುವನ್ನು ಕರ್ಕೊಂಬಂದು ಕೂರಿಸಿದ್ದೀವಿ. ಈಗ ವಧುವಿಗೆ ವರನ ಕಡೆಯ ಮುತ್ತೈದೆಯರು ಕಡಲೆ ಬೆಲ್ಲದ ಶಾಸ್ತ್ರವನ್ನು ಮಾಡ್ತಾ ಇದ್ದಾರೆ. ಇದೆಲ್ಲರಿಗೂ ಎಲ್ಲ ಸಂಪ್ರದಾಯದಲ್ಲೂ ಇದ್ದೇ ಇರುತ್ತೆ ಕಡಲೆ ಬೆಲ್ಲ ಶಾಸ್ತ್ರ. ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ. ಮುತ್ತೈದೆಯರೆಲ್ಲರೂ 5 ಜನ ಮುತ್ತೈದೆಯರು ಉಡಿಯನ್ನು ತುಂಬಿ ಕಡಲೆ ಬೆಲ್ಲದ ಶಾಸ್ತ್ರವನ್ನು ಮಾಡ್ತಾರೆ. ಇದಾದ ನಂತರ ಬಳೆ ಪೂಜೆ. ಮುತ್ತೈದೆಯರೆಲ್ಲರೂ ಸೇರಿಕೊಂಡು ಬಳೆ ಪೂಜೆಯನ್ನು ಮಾಡಿಸಿದ್ರು ವಧುವಿನ ಕೈಯಲ್ಲಿ.
ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ ನೀವು ಕಲ್ಲೆಂದರೆ ಸಂಗೀತವೇ ನಿಲ್ಲದ ಗಾನ ನಿಮ್ಮದಮ್ಮ. ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ ನೀವು ಕಲ್ಲೆಂದರೆ ಸಂಗೀತವೇ.
ಭತ್ತ ಕುಟ್ಟುವ ಶಾಸ್ತ್ರ. ಮುತ್ತೈದೆಯರು 5 ಜನ ಹೊನಕೆಯಲ್ಲಿ ಭತ್ತವನ್ನು ಕುಟ್ಟಿ ಸ್ವಲ್ಪ ಪುಡಿ ಮಾಡ್ತಾರೆ. ಇದು ಶಾಸ್ತ್ರಕ್ಕೆ. ಒಬ್ಬೊಬ್ಬರಲ್ಲಿ ಒಂದೊಂದು ವಿಧಾನವಾದ ಶಾಸ್ತ್ರ ಸಂಬಂಧಗಳು ಇರುತ್ತೆ. ನಮ್ಮಲ್ಲಿ ಈ ರೀತಿ ಇದೆ. ರಾತ್ರಿಯ ಊಟ ಹಪ್ಪಳ, ಇದು ಪೂರಿ, ಕುರ್ಮ, ಹಪ್ಪಳ, ಶಾವಿಗೆ ಪಾಯಸ, 2 ಥರ ಪಲ್ಯ, ಮತ್ತು ಪುಳಿಯೋಗರೆ, ಚಟ್ನಿ, ಅನ್ನ, ಹುಳಿ, ರಸಮ್ಮು, ಹಾಗೆ ಮೊಸರು. ನೋಡಿ, ಈಗ ಮೊಸರು. ನಾ ರಸಮ್ ಹಾಕಿಸ್ಕೊಳ್ಳಿಲ್ಲ. ಇದು ರಾತ್ರಿಯ ಊಟ. ಮಾರನೇ ದಿನ ಗುರುವಾರ ಬೆಳಗ್ಗೆ ನೋಡಿ, ದಾರಾ ಮುಹೂರ್ತಕ್ಕೆ ಮಂಟಪ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಈಗ ಹುಡುಗಿ ರೂಮ್ ಕಡೆಗೆ ಹೋಗೋಣ ಬನ್ನಿ. ವಧು ಆಗಲೇ ಅಲಂಕಾರ ಭೂಷಿತಳಾಗಿ ಗೌರಿ ಪೂಜೆಯನ್ನು ಮಾಡೋದರಲ್ಲಿ ನಿರತಳಾಗಿದ್ಲು. ಆ ಪುರೋಹಿತರು ಬಂದು ಗೌರಿ ಪೂಜೆಯನ್ನು ಮಾಡಿಸ್ತಾ ಇದ್ದರು. ಗೌರಿ ಪೂಜೆ ನಡೀತಾ ಇದ್ದರೆ ಇಲ್ಲಿ ವರನಿಗೆ ಕಂಕಣವನ್ನು ಕಟ್ಟುವ ಶಾಸ್ತ್ರ ನಡೀತಾ ಇತ್ತು. ಕಂಕಣ ಬದ್ಧರಾಗಬೇಕು ಅಂತ ಹೇಳ್ತಾರೆ ನೋಡಿ ಜೀವನದಲ್ಲಿ. ಹಾಗೆ ಇಲ್ಲಿ ವರನಿಗೆ ಕಂಕಣದ ಶಾಸ್ತ್ರವನ್ನು ಕಟ್ಟುವ ಶಾಸ್ತ್ರವನ್ನು ಮತ್ತೊಬ್ಬರು ಪುರೋಹಿತರು ನಡೆಸ್ಕೊಡ್ತಾ ಇದ್ದರು. ಗೌರಿ ಮಾಂಗಲ್ಯ ಧಾರಣೆ, ತಾಯಿ ಮನೆಯಿಂದ ಗೌರಿಯ ಮಾಂಗಲ್ಯವನ್ನು ಕಟ್ಟಬೇಕು. ಇಲ್ಲಿ ನಮ್ಮ ಭಾವನ ದೊಡ್ಡಕ್ಕ, ಅವರು ವಯೋವೃದ್ಧರು, ಮುತ್ತೈದೆ, ಅವರು ಗೌರಿಯ ಮಾಂಗಲ್ಯ ಧಾರಣೆಯನ್ನು ತನ್ನ ತಮ್ಮನ ಮಗಳಿಗೆ ಮಾಡ್ತಾ ಇದ್ದಾರೆ. ಇದೊಂದು ಸುಸಂದರ್ಭ, ತುಂಬ ಇದಾಗತ್ತೆ ನೋಡೋದಕ್ಕೆ, ಕಣ್ಣು ತುಂಬಿ ಬರುತ್ತೆ. ಒಬ್ಬೊಬ್ಬರು ಜನಾಂಗದಲ್ಲಿ ಒಂದೊಂದು ವಿಧಾನದಲ್ಲಿರುತ್ತೆ. ಇದು ನಮ್ಮಲ್ಲಿ ಮೂಡಿ ಬಂದಿರುವ, ಹಿಂದಿನಿಂದಲೂ ಮೂಡಿ ಬಂದಿರುವ ಒಂದು ಸಂಪ್ರದಾಯ. ಎಲ್ಲರೂ ಅವಳಿಗೆ ಅಕ್ಷತೆಯನ್ನು ಹಾಕಿ ಆಶೀರ್ವಾದ ಮಾಡಿದ್ರು 5 ಜನ ಮುತ್ತೈದೆಯರು. ಈಗ ವಿದ್ಯಾಭ್ಯಾಸ ಮುಗಿಸ್ಕೊಂಡ್ಬಂದಿರೋ ಆ ಅನುರೂಪನಾದ ವರನಿಗೆ ವಧುವನ್ನು ಕೊಟ್ಟು ಮದುವೆ ಮಾಡೋಕ್ಕೆಲ್ಲ ರೆಡಿ ಮಾಡಿಕೊಂಡ್ರೆ ಈ ವರ ಏನು ಮಾಡ್ತಾನೆ, ತಪ್ಪಿಸ್ಕೋಬೇಕು ಅಂತ ಇದರಿಂದ ಮತ್ತೆ ನಾನು ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಕಾಶಿಗೆ ಹೋಗ್ತೀನಿ ಅಂತ ಹೊರಟು ನಿಂತು ಬಿಡ್ತಾನೆ. ಆವಾಗ ವಧುವಿನ ತಂದೆ ತಾಯಿಗಳು ಆ ವರನನ್ನು ಬೇಡ್ಕೋತಾರೆ, ನೋಡಪ್ಪ ನೀನೊಬ್ಬನೇ ಕಾಶಿಗೆ ಹೋಗಬೇಡ, ನಾವು ನಿನಗೆ ಕಾಲು ತೊಳೆದು ಕನ್ಯಾದಾನ ಮಾಡಿ ಕಳಿಸ್ಕೊಡ್ತೀವಿ, ನಂತರ ನೀನು ಸಂತೋಷದಿಂದ ನಿನ್ನ ಪತ್ನಿಯೊಡನೆ ಹೋಗಿ ನೀನು ಕಾಶಿಯಲ್ಲಿ ನೆಲೆಸು ಅಂತ. ನಂತರ ಕಾಡಿ ಬೇಡಿದ ನಂತರ ವರ ಒಪ್ಕೊಂಡು ಮದುವೆ ಆಗೋಕ್ಕೆ ಸಿದ್ಧನಾಗ್ತಾನೆ. ಇದು ಕಾಶಿ ಯಾತ್ರೆಯ ಚುಟುಕಾದ ಒಂದು ವಿವರಣೆ.
ನಾರಾಯಣ ಸ್ವರೂಪಾಯ ವರಾಯ ಇದಂತೆ ಪಾದ್ಯಂ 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 ಅಸ್ತು ಪಾದ್ಯಂ. ನೀವಿಬ್ರು ಮಾತ್ರ ತಲೆಯಿಂದ ನೀರು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಹಾಂ, ಸುಮ್ಮನೆ ಚೂರು ಮುಗ್ಸಂಗೆ ಹಾಗೆ. ಹಾಂ, ಆ ತಟ್ಟೆ ತೆಗೆದ್ಬಿಡಿ, ತಟ್ಟೆ ತೆಗಿ.
ಹೀಗೆ ವಧುವಿನ ಅಣ್ಣ ಭಾವೈದ ಆ ವರನನ್ನು ಕರ್ಕೊಂಡು, ಭಾವನೆಂಟನನ್ನು ಕರ್ಕೊಂಡು, ಬಾಪ್ಪ ಪುಣ್ಯಾತ್ಮ, ನನ್ನ ತಂಗಿಯನ್ನು ನೀನು ಮದುವೆಯಾಗಿ ಸಂತೋಷದಿಂದ ನೀನು ಕಾಶಿಗೆ ಹೋಗು ಅಂತ ಈಗ ಧಾರಾ ಮಂಟಪಕ್ಕೆ ಕರ್ಕೊಂಡು ಬರ್ತಾ ಇದ್ದಾನೆ. ಅವನಿಗೆ ಛತ್ರಿಯನ್ನು ಹಿಡ್ಕೊಂಡು ಅವನನ್ನು ಕರ್ಕೊಂಡು ಬರ್ತಾ ಇದ್ದಾನೆ ನೋಡಿ. ಈಗ ನಾವು ಧಾರೆಗೆ ರೆಡಿ ಆಗ್ತಾ ಇದ್ದೀವಿ. ಅಲ್ಲಿ ಭತ್ತ ಕೊಟ್ಟಿದ್ರಲ್ಲ, ಆ ಭತ್ತದಿಂದ ನಾವು ಅಕ್ಷತೆಯನ್ನು ಹಾಕಬೇಕು ಧಾರೆಯಲ್ಲಿ. ಇಲ್ಲಿ ಮಂಟಪದಲ್ಲಿ ನಾಂದಿ ಪೂಜಾ ಕೈಂಕರ್ಯಗಳು ನಡೀತಾ ಇದೆ. ಈಗ ಧಾರಾ ಸಮಯ, ವಧುವನ್ನು ಕರ್ಕೊಂಬರ್ತೀವಿ. ಅಲಂಕಾರ ಭೂಷಿತಳಾದ ಗೌರಿ ಪೂಜೆಯನ್ನು ಮುಗಿಸಿದ ವಧುವನ್ನು ಈಗ ಸೋದರ ಮಾವ ಅಂದರೆ ನಮ್ಮ ಅಣ್ಣ, ಎರಡನೇ ಅಣ್ಣ ಕರ್ಕೊಂಬರ್ತಾ ಇದ್ದಾನೆ ನೋಡಿ.
ಈಗ ಕನ್ಯಾದಾನ ಮಾಡಿಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಕನ್ಯಾದಾನ ಮಾಡುವ ಧಾರೆ ಎರೆಯುವ ಸಂಪ್ರದಾಯ ಕೇವಲ ವಧುವಿನ ತಂದೆ ತಾಯಿ, ಅಣ್ಣ ಅತ್ತಿಗೆ, ಅಕ್ಕ ಭಾವ, ಸೋದ್ರ ಮಾವ, ಸೋದರತ್ತೆರು ಮಾತ್ರ. ಇನ್ಯಾರೂ ಬಂದು ಧಾರೆ ಎರೆಯುವ ಅಧಿಕಾರ ಇಲ್ಲ. ಊರವರೆಲ್ಲ ಬಂದು ಧಾರೆ ಎರೀತಾರೆ ಕೆಲವು ಕಡೆ. ಆ ರೀತಿ ನಮ್ಮಲ್ಲೆಲ್ಲ ಪದ್ಧತಿ ಇಲ್ಲ.
ಇಮಾಂ ಕನ್ಯಾಂ ದಾಸ್ಯಾಮಿ ಪಿತॄಣಾಂ ತಾರಣಾಯ ಚ. ಜೋಡಿ ಜೋಡಿ ಇಬ್ರು ಮಾಡ್ಬಿಡಿ, ಜೋಡಿ ಮಾಡಿ. ಒಂದಾಯ್ತು, ಮೂರಾಯ್ತು, ನಾಲ್ಕನೇದು ಈಗ ಇನ್ನೊಂದು ರೌಂಡ್ ಆಯ್ತು.
ಕೆಲವೇ ಕ್ಷಣಗಳಲ್ಲಿ ದಾರಾ ಮುಹೂರ್ತಕ್ಕೆ ವಧುವರರು ರೆಡಿ ಆಗ್ತಾ ಇದ್ದಾರೆ. ಅವರ ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಬಹಳ ಶುಭ ಸಂದರ್ಭ, ಶುಭ ಮುಹೂರ್ತ.
ನೀವು ಬಲಗೈ ಮೇಲೆ ಇಲ್ಲಿ ಕಟ್ಟಿ. ಓಂ ವಿಶ್ವೇತ್ತಾತ್ತೆ ಸವನೇಶ ಪ್ರವಾಚಾಯ ಚ ಕರ್ತಮಗವನ್ನಿಂದ ಸನ್ವತೆ ಪಾರಾವತಂ ಯತ್ ಪ್ರಸಂವೃಣೋಷ್ಣಪಾಯ ಋಷಿಬಂಧವೇ ರಕ್ಷಾಸೂತ್ರಧಾರಣ ಮುಹೂರ್ತ ಸುಮುಹೂರ್ತೋಸ್ತಿತ್ಯನಗೃಹ್ಣಂತು ಸುಮುಹೂರ್ತೋಸ್ತು. ಅದಕ್ಕೊಂಚೂರು ಅರ್ಶಿನ ಪೂಜೆ ಮಾಡಿ. ಮೊದಲು ಅರಿಶಿನ ಆ ರೀತಿ ಅವ್ರ ಕೈ ಕೊಡಿ. ಕಾಯಿ ಕಾಯಿ ಮಾತ್ರ ಕಾಯಿ ತಾಂಬೂಲ ಎಲ್ಲ ಯಾವಾಗ ಕೊಡ್ಬೇಕಾದ್ರೆ ತಿರ್ಗಿಸ್ಕೊಡ್ಬೇಕು. ಹಾಗೆ ಆ ಥರ ನೋಡಿ, ಈ ಕಡೆ ಇರಬೇಕು. ಬಲಗೈ ಮೇಲೆ ಇಟ್ಕೊಳ್ಳೋಣ. ಓಂ ಐಶ್ವರ್ಯೇ ತ್ವಸಾದೆ ಓಂ ಸುಮಂಗಲೇ
ಕೆಲವೇ ಕ್ಷಣಗಳಲ್ಲಿ ದಾರಾ ಮುಹೂರ್ತಕ್ಕೆ ವಧುವರರು ರೆಡಿ ಆಗ್ತಾ ಇದ್ದಾರೆ. ಅವರ ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಬಹಳ ಶುಭ ಸಂದರ್ಭ, ಶುಭ ಮುಹೂರ್ತ.
ನೀವು ಬಲಗೈ ಮೇಲೆ ಇಲ್ಲಿ ಕಟ್ಟಿ. ಓಂ ವಿಶ್ವೇತ್ತಾತ್ತೆ ಸವನೇಶ ಪ್ರವಾಚಾಯ ಚ ಕರ್ತಮಗವನ್ನಿಂದ ಸನ್ವತೆ ಪಾರಾವತಂ ಯತ್ ಪ್ರಸಂವೃಣೋಷ್ಣಪಾಯ ಋಷಿಬಂಧವೇ ರಕ್ಷಾಸೂತ್ರಧಾರಣ ಮುಹೂರ್ತ ಸುಮುಹೂರ್ತೋಸ್ತಿತ್ಯನಗೃಹ್ಣಂತು ಸುಮುಹೂರ್ತೋಸ್ತು. ಅದಕ್ಕೊಂಚೂರು ಅರ್ಶಿನ ಪೂಜೆ ಮಾಡಿ. ಮೊದಲು ಅರಿಶಿನ ಆ ರೀತಿ ಅವ್ರ ಕೈ ಕೊಡಿ. ಕಾಯಿ ಕಾಯಿ ಮಾತ್ರ ಕಾಯಿ ತಾಂಬೂಲ ಎಲ್ಲ ಯಾವಾಗ ಕೊಡ್ಬೇಕಾದ್ರೆ ತಿರ್ಗಿಸ್ಕೊಡ್ಬೇಕು. ಹಾಗೆ ಆ ಥರ ನೋಡಿ, ಈ ಕಡೆ ಇರಬೇಕು. ಬಲಗೈ ಮೇಲೆ ಇಟ್ಕೊಳ್ಳೋಣ. ಓಂ ಐಶ್ವರ್ಯೇ ತ್ವಸಾದೆ ಓಂ ಸುಮಂಗಲೇ ಎರಡೂ ದಾರ ಸೇರಿಸಿ.
ಕೆಲವೇ
ಬರಲಿಲ್ಲ, ಬರಲಿಲ್ಲ. ಒಂದು ಗಂಟೆನಾರು ಇರ್ಬೇಕದು. ಹಾಗೆ ಎಲ್ಲ ಎಲ್ಲ ದಾರ ಬರಲಿ. ಹಾಂ, ಇನ್ನೊಂದು ಗಂಟೆ ಹಾಕಿ. ಹಾಂ, ಅರಿಶಿನ ಪೂಜೆ.
ಎಲ್ಲ ಸಭೆ ತೋರಿಸಿ.
ತೋರಿಸಿ, ಎಲ್ಲರೂ ಮೇಲ್ ತೋರಿಸಿ.
ಗಟ್ಟಿ ಮೇಳ.
ಹೇಳಿ, ಮಾಂಗಲ್ಯಂ ತಂತುನ ಅನೇನ ಮಮ ಜೀವನ ಹೇತುನ ಕಂಠೆ ಬಧ್ನಾಮಿ ಸುಭಗೆ ತ್ವಂ ಜೀವಃ ಶರದಃ ಶತಂ. ನಿಧಾನಕ್ಕೆ ಕೈ, ಆ ಕೈ ಆ ಕಡೆ ಹೋಗ್ಬೇಕು, ಆ ಕೈ ಆ ಕಡೆ ಹೋಗ್ಬೇಕು, ಉಲ್ಟ ಉಲ್ಟ ಹಾಗೆ. ನಿಧಾನಕ್ಕೆ, ಟೆನ್ಷನ್ ಮಾಡ್ಕೊಬೇಡಿ. 3 ಗಂಟೆ ಹಾಕಿ. ಎಲ್ಲರಿಗೂ ಅಷ್ಟೇ. ಆಯ್ತಾ? ಮೂರು ಆಯ್ತಣ್ಣ?
ಇಲ್ಲ ಇಲ್ಲ, ಇನ್ನೊಂದು.
ಆಗ್ಲಿ ಆಗ್ಲಿ, ಸಾವಕಾಶ.
ಆಯ್ತು, ನಮ್ಮ ಹುಡುಗಿ ನಿಮ್ಮ ಮನೆಗೆ ಸೇರಿದ್ಲು.
ಗಂಟೆ ಗಂಟೆಗೆ.
ಬೆಳಿಗ್ಗೆ 7:30ರಿಂದ 9 ಗಂಟೆ ಒಳಗಡೆ ದಾರ ಮುಹೂರ್ತ ಇತ್ತು. ದಾರ ಮುಗಿಸ್ಕೊಂಡು ಎಲ್ಲರೂ ತಿಂಡಿಗೆ ಬಂದ್ವಿ. ಇಡ್ಲಿ, ಪೊಂಗಲ್ಲು, ಸಾಂಬಾರು, ಚಟ್ನಿ, ವಡೆ ಮತ್ತು ಪೈನಾಪಲ್ ಕೇಸರಿ ಬಾತ್ ಇಷ್ಟಿತ್ತು. ಚೆನ್ನಾಗಿತ್ತು. ಧಾರೆ ಮುಗಿದ ನಂತರ ಹೋಮ ಹವನ ಎಲ್ಲ ಮುಗಿದು ನಾಗೋಲೆ ಶಾಸ್ತ್ರ, ನಂತರ ಸಪ್ತಪದಿ ಎಲ್ಲವೂ ಆದವು. ಶಾಸ್ತ್ರೋಕ್ತವಾಗಿ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ನಮ್ಮ ಮೈಸೂರು ಅರಸು ಮನೆತನದಂಥ ಸಂಪ್ರದಾಯದಂತೆ ಎಲ್ಲವನ್ನು ಅರ್ಚಕರು ಮಾಡಿಕೊಟ್ರು.
ಈಗ ನೀವು ಬೊಕ್ಸೆ ಮಾಡಬೇಕು. ನೀವು ಇದರಲ್ಲಿ ನೀವು ಎತ್ಕೋಬೇಕು, ಆ ಕಟ್ಟೆ ಎತ್ಕೋಬೇಕು.
ಸಪ್ತಪದಿ ಕಾರ್ಯಕ್ರಮ ಇತ್ತೀಚಿನ ವರ್ಷಗಳಲ್ಲಿ ಇದೊಂದು ಟ್ರೆಂಡ್ ಆಗೋಗಿದೆ. ಅದರ ಅರ್ಥವೇ ಗಂಧವೇ ಗೊತ್ತಿಲ್ಲದೆ ಹೋದರೂ ಸರಿ ಸಪ್ತಪದಿ ತುಳಿಸ್ತಾರೆ. ಅದರ ವಿವರಣೆ ತಿಳ್ಕೊಂಡು ಜೀವನವನ್ನು ಮಾಡಬೇಕು. ಅರುಂಧತಿ ನಕ್ಷತ್ರದ ದರ್ಶನ. ಅರುಂಧತಿ ನಕ್ಷತ್ರ ದರ್ಶನ ನೋಡಿಕೊಂಡು ಪೂಜೆ ಮುಗಿಸ್ಕೊಂಡು ರಿಸೆಪ್ಷನ್ಗೆ ರೆಡಿ ಆದ್ವಿ ಎಲ್ಲರೂ. ಮತ್ತು ಮಂಟಪವನ್ನು ರಿಸೆಪ್ಷನ್ಗೆ ಎಲ್ಲ ರೆಡಿ ಮಾಡಿದ್ರು. ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ತುಂಬ ಖುಷಿಯಾಗುತ್ತೆ ನೋಡ್ತಾ ಇದ್ದರೆ. ತುಂಬ ಚೆನ್ನಾಗಿ ಮಂಟಪವನ್ನು ಅಲಂಕಾರವಾಗಿ ಮಾಡಿದ್ರು ಎಲ್ಲ ಆ ಒಂದು ಫ್ಲವರ್ ಡೆಕೋರೇಷನ್ ಅವರು. ರಿಸೆಪ್ಷನ್ಗೆ ಬರೋ ಜನರಿಗೆಲ್ಲರಿಗೂ welcome drinks ready ಆಯಿತು. ಯಾಕೆಂದರೆ ದಾರ ಮುಹೂರ್ತ ಬೆಳಗ್ಗೆನೇ ಇತ್ತಲ್ವ, ಕಾಫಿ ಟೀ ಇತ್ತು, ಈಗ welcome drinks. ಇಬ್ಬರು ರಿಸೆಪ್ಷನ್ಗೆ ರೆಡಿಯಾಗಿ ಬಂದರು.
ಆ ಮೇಕಪ್ಗೆ ಸುಸ್ತಾಗೋಗುತ್ತಪ್ಪ, ಅಯ್ಯೋ ದೇವರೇ. ನಾನು ಮೇಕಪ್ದು ವೀಡಿಯೋ ಮಾಡಿದ್ದೀನಿ, ನೆಕ್ಸ್ಟ್ ಹಾಕ್ತೀನಿ, ಅವ್ರು ಯಾರು ಏನು ಅಂತ ಎಲ್ಲ ತಿಳಿಸ್ತೀನಿ. ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಎಲ್ಲ ಸಾಂಗವಾಗಿ ನೆರವೇರ್ತು. ರಿಸೆಪ್ಷನ್ 11 ಗಂಟೆಗೆ ಅಂತಿದ್ದಿದ್ದು, ಶಾಸ್ತ್ರ ಸಂಬಂಧ ಮುಗಿದಿದ್ದೇ 12:30 ಆಗೋಯಿತು. ನಂತರ 1:15ಗೆ ರಿಸೆಪ್ಷನ್ ಕೂರಿಸಿದ್ವಿ, 3 ಗಂಟೆ ಆಯಿತು. ನಂತರ ನಾವು 3:30ಗೆ ರಿಸೆಪ್ಷನ್ ಮುಗಿಸ್ಕೊಂಡು ಧಾರೆ ಊಟಕ್ಕೆ ಹೋದ್ವಿ ನೋಡಿ. ಧಾರೆ ಊಟ ಎಲ್ಲ ಸವಿದು ನಾವು ಹೆಣ್ಣನ್ನು ಗಂಡನ ಕೈಗೆ ಒಪ್ಪಿಸಿ ಅವ್ರ ಮನೆ ಕೈಗೆ ನಾವು ಮೈಸೂರು ಕಡೆಗೆ ಹೊರಟ್ವಿ. ಇನ್ನು ನಮ್ಮಲ್ಲಿ ಅವತ್ತಿನ ದಿನ ರಾತ್ರಿಯೇ ಪ್ರಸ್ಥಶಾಸ್ತ್ರ ಇರೋದರಿಂದ ನಮ್ಮ ಸಂಬಂಧಿಕರು, ರಿಲೇಷನ್ಗಳು, ಸುಮಂಗಲಿಯರು ಎಲ್ಲರೂ ಉಳ್ಕೊಂಡ್ರು ಹಾಸನದಲ್ಲೇ. ನಾವು ಬ್ರಹ್ಮಚಾರಿಗಳಿಗೆ ನಮ್ಗೆ ಅಲ್ಲೇನು ಕೆಲಸ, ನಾವು ಮೈಸೂರು ಕಡೆಗೆ ನಾವು ಪ್ರಯಾಣ ಮಾಡಿದ್ವಿ. ತಿರ್ಗಾ ಭಾನುವಾರ ಸತ್ಯನಾರಾಯಣ ಪೂಜೆ, ಹೋಮ, ಹವನ ಎಲ್ಲ ವರನ ಮನೆಯಲ್ಲಿದೆ, ಹೋಗ್ತಾಯಿದ್ದೀನಿ. ಆದರೆ ಅದನ್ನು ಸಹ ವಿಡಿಯೋ ಮಾಡಿ ಭಾನುವಾರದನ್ನು ಹಾಕ್ತೀನಿ. ಎಲ್ಲರೂ ಹರಸಿ ನನ್ನ ಅಕ್ಕನ ಮಗಳ ಒಂದು ಬಾಳು ಸಂತೋಷವಾಗಿ ಸುದೀರ್ಘವಾದ ಜೀವನವನ್ನು ಅವರು ನಡೆಸಲಿ, ನಿಮ್ಮೆಲ್ಲರ ಹಾರೈಕೆ ಅವಳ ಬಾಳಿನಲ್ಲಿ ತುಂಬಲಿ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ.